ಹಾಯ್, ನಮಸ್ತೆ. ನಾನು ಇವತ್ತಿನ ವ್ಲಾಗ್ ಬಂದು ಗೂಳೂರು ಗಣೇಶಂದು. ಗೂಳೂರು ಗಣೇಶ ಅಂದರೆ ಇದು ತುಂಬ ಇತಿಹಾಸದ ದೇವಸ್ಥಾನ. ಇದು ನಿನ್ನೆ ಮೊನ್ನೆ ಈಗ 5-6 ವರ್ಷದ ಏನಿಲ್ಲ, ತುಂಬ ಹಳೆಯ ದೇವಸ್ಥಾನ, ಇತಿಹಾಸ ದೇವಸ್ಥಾನ. ಈ ದೇವಸ್ಥಾನ ಇದು ಬಂದು ಇದೇ ಟೈಮಲ್ಲಿ, ಗೌರಿ ಟೈಮಲ್ಲಿ ಗಣೇಶನ ರೆಡಿ ಮಾಡ್ತಾರೆ. ನಾವೆಲ್ಲ ಗೌರಿ ಟೈಮಲ್ಲಿ ಗಣೇಶನ ಕುಣಿಸಿ ಗಣೇಶನ ಬಿಟ್ಬಿಡ್ತೀವಿ. ಬಟ್ ಹಿಂಗೆ ಇಲ್ಲ, ಇಲ್ಲಿ ಹಂಗಲ್ಲ, 1.5 ತಿಂಗಳೇನೋ ಟೈಮ್ ತೊಗೊತಾರೆ ಗಣೇಶನೇ ರೆಡಿ ಮಾಡೋಕ್ಕೆ. 1.5 ತಿಂಗಳು ಅಲ್ಲಿ ದೇವಸ್ಥಾನದ ಒಳಗೇನೆ ಗಣೇಶನ ರೆಡಿ ಮಾಡಿ, ಅಲ್ಲೇ ಮಣ್ಣು ತಂದು ಅಲ್ಲೇ ಇದನ್ನು ಮಾಡಿ, ನೀಟಾಗಿ ಗಣೇಶನ ಮಾಡಿ, ಪೈಂಟ್ ಎಲ್ಲ ಮಾಡಿ, ದೀಪಾವಳಿ ಆದಮೇಲೆ, ಕಾರ್ತಿಕ ಮುಗ್ದಾದ ಮೇಲೆ ಇಲ್ಲಿ ಗಣೇಶನ ಬಿಡ್ತಾರೆ. ಜೋರು ಜಾತ್ರೆ ಮಾಡಿ ಬಿಡ್ತಾರೆ. ಇಲ್ಲಿ ದೇವಸ್ಥಾನ ಇದೆ, ಗಣೇಶನ ದೇವಸ್ಥಾನ. ಬಟ್ ಅಲ್ಲಿ ಅದು ಫುಲ್ಲು ಎಷ್ಟು ದೊಡ್ಡ ಗಣೇಶನ ಮಾಡಿದ್ದಾರೆ ನೋಡಿ. ಇಲ್ಲಿ ನೋಡಿ, ಗಣೇಶನ ಇಷ್ಟು ದೊಡ್ಡ ಗಣೇಶನ ಮಾಡಿ 1.5 ತಿಂಗಳೇನೋ ಟೈಮ್ ತೊಗೊಂಡು ಗಣೇಶನ ರೆಡಿ ಮಾಡ್ತಾರೆ. ಈ ಸತಿ ಡಿಸೆಂಬರ್ 6, 7ಕ್ಕೇನೋ, 7, 8 ಬಿಡ್ತಾರೆ. ಸೊ 7, 8 ಜೋರು ಜಾತ್ರೆ ಇದೆ. ಹಂಗಾಗಿ ಫುಲ್ ಇವತ್ತಿನ್ನೇನು ಜನ, ಇನ್ನು ನಾಳೆ ನಾಡ್ದು ತುಂಬ ಜನ ಇರ್ತಾರೆ. ನಾನು ಶುಕ್ರವಾರ ಹೋಗಿದ್ದೆ, ಶನಿವಾರ ಭಾನುವಾರ ಜಾತ್ರೆ, ಭಾನುವಾರ ಗಣೇಶನ ಬಿಡ್ತಾರೆ. ಫುಲ್ಲು ಕ್ರೌಡ್ ಇರುತ್ತೆ. ಚೆನ್ನಾಗೆಲ್ಲ ಗಣೇಶನ ಮಾಡಿದ್ರು. ನಾನು ಇದೇ ಫಸ್ಟು. ಅಲ್ಲಿ ಹಂಗೆ ಸೇಲ್ಗೆಲ್ಲ ಹಾಕಿದ್ರು. ಅಂದರೆ ಪಂಚಾಯ್ತಿಗಳಿಂದ ಒಬ್ಬೊಬ್ಬರು ಲೇಡೀಸ್ನ ತಗೊಂಡು ಹೋಮ್ ಮೇಡ್ ಅವರು ಕೈಯಿಂದ ರೆಡಿ ಮಾಡೋ ಐಟಮ್ಗಳನ್ನೆಲ್ಲ ಹಾಕಿದ್ರು. ಅದು ಒಂದೊಂಚೂರು ವಿಡಿಯೋ ಮಾಡಿಕೊಂಡೆ. ಚೆನ್ನಾಗಿತ್ತು ಬ್ಯಾಗ್ ಅದು. ಪೂಜೆ ಸಾಮಾನು ಬ್ಯಾಗು, ಪೂಜೆಗೆ ಹೋದಾಗೆಲ್ಲ ಚೆನ್ನಾಗಿದೆ ಅಂತ ಆ ಬ್ಯಾಗ್ ತೊಗೊಂಡೆ. ಮತ್ತು ನಾವು ಜಾತ್ರೆ ಬಂದ ಮೇಲೆ ಕಡಲೆಪುರಿ ಬೇಕಲ್ವ, ಹಾಗಾಗಿ ಕಡಲೆಪುರಿ ತೊಗೊಂಡೆ. ಅವ್ರು ಖಾರ ಸ್ವಲ್ಪ ಹಾಕ್ತಾರೆ ಅಂದ್ಬಿಟ್ಟು ನನಗೆ ಬೇಕು ಬೇಕಾಗಿರೋದು ಮಾತ್ರ ಖಾರಗಳನ್ನೆಲ್ಲ ಎತ್ಕೊಂಡು ಕಡಲೆಪುರಿಗೆ ಹಾಕ್ಕೊತಾ ಇದ್ದೆ. ನಾವೆಲ್ಲೋದ್ರು ಜಾತ್ರೆಗೆ ಹೋದ್ರೆ ಇನ್ನು ನಮಗೆ ಈ ಜನವರಿಯಿಂದ ಸ್ಟಾರ್ಟ್ ಆಗಿಬಿಡುತ್ತೆ ಜಾತ್ರೆಗಳು. ಅವಾಗ ಹೋದಾಗೆಲ್ಲ ಕಡಲೆಪುರಿ ಕಡಲೆಪುರಿ ಹಿಡ್ಕೊಂಡು ಬರ್ತಾಯಿರ್ತೀವಿ. ನಮಗೆ, ನಮ್ಮ ಅಣ್ಣಂಗೆ, ನಮ್ಮ ಅಕ್ಕಗೆ ಎಲ್ಲರಿಗೂ ತೊಗೊಂಡಿದ್ವಿ. ಅಲ್ಲಿ ತೊಗೊಂಡು ಹಂಗೇನೆ ಇದು ಅಡಿಕೆ ಪಟ್ಟೆಲಿ ಮಾಡಿರೋದು ಬ್ಯಾಗು ಚೆನ್ನಾಗಿದ್ವು. ಮನೇಲಿ ಪಿಂಗಾಣಿ ಬೇಕು ಅಂತೇಳಿ ಎರಡು ಪಿಂಗಾಣಿ ಸೆಟ್ ತಗೊಂಡೆ. ಇನ್ನು ಯೂಟ್ಯೂಬಿಗೆ ಅಡುಗೆ ಮಾಡುವಾಗ ಬೇಕಾಗುತ್ತೆ ಅಂತೇಳಿ ಹಾಗೆ ಆಟ ಸಾಮಾನುಗಳೆಲ್ಲ ನೋಡಿಕೊಂಡು ಸಾರಿಗೆ ತೊಗರಿಕಾಯಿ ಬೇಕಿತ್ತು, ತೊಗರಿಕಾಯಿ ತೊಗೊಂಡೆ. ಇಲ್ಲಿಗೆ ನಾನು ಗೂಳೂರು ಜಾತ್ರೆ ವ್ಲಾಗು ಆಗಿತ್ತು. ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.